ಬೆಂಗಳೂರಿನ ತೋಟಗಾರಿಕಾ ಸಂಶೋಧನಾ ಕೇಂದ್ರದಲ್ಲಿ ಮೂರು ದಿನಗಳ ಕಾಲ ಭಾರತದಲ್ಲಿ ಪುಷ್ಪ ಕೃಷಿಯಲ್ಲಿನ ಇತ್ತೀಚಿನ ಬೆಳವಣಿಗೆಗಳು ಮತ್ತು ಎಂಬ ಸಮ್ಮೇಳನವನ್ನು ನಿನ್ನೆ ತೋಟಗಾರಿಕಾ ಇಲಾಖೆ ನಿರ್ದೇಶಕ ಡಿಎಸ್ ರಮೇಶ್ ಉದ್ಘಾಟಿಸಿದರು. ಬಳಿಕ ಐಸಿಎಆರ್ ನಿರ್ದೇಶಕ ಪ್ರೊಫೆಸರ್ ಸಂಜಯ್ ಕುಮಾರ್ ಸಿಂಗ್, ಭಾರತದಲ್ಲಿ ಪುಷ್ಪ ಕೃಷಿ ದಿನೇ ದಿನೇ ಉದಯೋನ್ಮುಖವಾಗಿ ಬೆಳೆಯುತ್ತಿದೆ, ದೇಶದ ಆರ್ಥಿಕತೆಗೂ ಕೊಡುಗೆ ನೀಡುತ್ತಿದೆ. ಆದರೆ ಇಂದಿನ ಸ್ಪರ್ಧಾತ್ಮಕ ದಿನಮಾನದಲ್ಲಿ ಪುಷ್ಪ ಕೃಷಿಯ ಬೆಳೆ ಮತ್ತು ಮಾರುಕಟ್ಟೆ ಕಠಿಣವಾಗಿದೆ. ಈ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕಂಡುಕೊಂಡರೆ ಸಾಕಷ್ಟು ಉದ್ಯೋಗಾವಕಾಶ ಒದಗಿಸಲಿದೆ ಎಂದರು.
Diverse need in this sector. It is diversified. If you see the entire uh, gamut of horticulture, it is one sector which is most diverse, and diverse use, when I say it is from uh, planting material to the value addition to the natural colors and dyes, and you talk about it, it's not only flowers, turf, green building concept, landscaping, and it's a huge, huge, rather I should say, the products which are coming, each and every sector has got, sub-sector has got its own limitations and prospects. So that's what this confluence is for, especially what can be from the research side, what the practitioners who are doing, what can go from the policymaker side. We are, I'm happy that both the, I mean, the, the people who are the stakeholders per se, who are into the helms of affairs making policies, what are the, I mean, the pains of the exporters who are sending their flowers. There is a huge import of flowers.
Floriculture is a, a sun
Karnataka ತೋಟಗಾರಿಕಾ ಇಲಾಖೆ ನಿರ್ದೇಶಕ ರಮೇಶ್, ಪುಷ್ಪ ಕೃಷಿ ಬೆಳವಣಿಗೆಗೆ ಇನ್ನೂ ಹೆಚ್ಚಿನ ಮಟ್ಟದ ಸೌಲಭ್ಯ ಮತ್ತು ಸೌಕರ್ಯಗಳನ್ನು ಕಲ್ಪಿಸುವ ಅಗತ್ಯವಿದೆ ಎಂದರು.
once upon a time. Then it has come to nutritional security. Now it has come to talking about the aesthetic security, which is only possible through floriculture. And our own colleague is responsible for creating, with all our indigenous technology, the great terminal to airport, which is talked about all over the world. That is the kind of, you know, the strength we have in floriculture.
ಅಂದ್ಬಿಟ್ಟು ಬೆಳೆಗಳನ್ನ ಬೆಳಿಬೋದು, ಹಾಗೆ ವರ್ಟಿಕಲ್ ಫಾರ್ಮಿಂಗ್ ಆಗಿರ್ಬೋದು, ಹೈಡ್ರೋಪೋನಿಕ್ಸ್ ಆಗಿರ್ಬೋದು, ಮತ್ತು ಈ ರೋಗ ಮತ್ತು ಕೀಟಾಣುಗಳನ್ನು ನಾವು ಹೇಗೆ ನಿಯಂತ್ರಿಸಬಹುದು ಅದ್ರ ಬಗ್ಗೆ ಆಗಿರ್ಬೋದು, ಮತ್ತು ಎನ್ವೈರ್ಮೆಂಟಲ್ ಸೆಕ್ಯೂರಿಟಿ, ನಾವು ಎಲ್ಲ ಮಾಡಿದಾಗ ನಮ್ಮ ನಮ್ಮ ವಾತಾವರಣದ ಮೇಲೆ, ನಮ್ಮ ಪರಿಸರದ ಮೇಲೆ ಹಾನಿ ಆಗ್ತಿದೆಯಲ್ಲ, ಅದನ್ನು ಹೇಗೆ ತಡೆಗಟ್ಟಬಹುದು ಅದ್ರ ಮೇಲಾಗಿರ್ಬೋದು.
ಸಮ್ಮೇಳನದ ಸಂಘಟನಾ ಕಾರ್ಯದರ್ಶಿ ಡಾ ಜಿಆರ್ ಸ್ಮಿತಾ, ಮೂರು ದಿನಗಳ ಈ ಸಮ್ಮೇಳನದಲ್ಲಿ ಹೂವಿನ ಕೃಷಿ ಮಹತ್ವ, ಸಮಸ್ಯೆ ಮತ್ತು ಸವಾಲುಗಳ ಬಗ್ಗೆ ಚರ್ಚಿಸಲಾಗುತ್ತಿದೆ ಎಂದರು.
ಮತ್ತು ಸೋಷಿಯೋ ಎಕನಾಮಿಕ್ ಇಂಪಾರ್ಟೆನ್ಸ್ ಅಂದರೆ ಇಂಪ್ಯಾಕ್ಟ್ ಅಂದರೆ ಈಗ ಹೂ ರೈತರು ಯಾವಾಗ ಬೆಳಿಬೇಕು, ಯಾವ ಯಾವ ಹೇಗೆ ಬೆಳಿಬೇಕು, ಅವ್ರು ಹೇಗೆ ಮಾರುಕಟ್ಟೆ ಮಾಡಬೇಕು, ಯಾವುದರಿಂದ ಅವರಿಗೆ ಉಪಯೋಗ ಆಗುತ್ತೆ. ಯಾಕಂದರೆ ಹೂವಿಗೆ ಎಲ್ಲ ನಮ್ಮ ವರ್ಷಾದ್ಯಂತ ಅದಕ್ಕೆ ಡಿಮ್ಯಾಂಡ್ ಇರೋದಿಲ್ಲ. ಅದಕ್ಕೆ ವ್ಯಾಲೆಂಟೈನ್ಸ್ ಡೇ ಆಗಿರ್ಬೋದು, ಹಬ್ಬ ಹರಿದಿನಗಳಾಗಿರ್ಬೋದು, ಮದರ್ಸ್ ಡೇ, ಈ ಥರ ಕೆಲವೊಂದು ಟೈಮಲ್ಲಿ ಮಾತ್ರ ಅದಕ್ಕೆ ಡಿಮ್ಯಾಂಡ್ ಇರುತ್ತೆ. ಸೊ ಅದರ ಅನುಗುಣವಾಗಿ ಆ ಟೈಮಿಗೆ ಯಾವ ಯಾವ ಸಂದರ್ಭದಲ್ಲಿ ಯಾವ ಬೆಳೆ ಬೆಳಿಬೇಕು, ಅದನ್ನು ಹೇಗೆ ಮಾರುಕಟ್ಟೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಈ ಮೂರು ದಿನಗಳಲ್ಲಿ ಡಿಸ್ಕಷನ್ಸ್ ಆಗುತ್ತೆ.
ಇದೇ ವೇಳೆ ಪುಷ್ಪ ಕೃಷಿ ಸಾಧಕರನ್ನು ಸನ್ಮಾನಿಸಲಾಯಿತು.
Cultivating the I H R rose variety Arkasavi. Next, I will like